ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen.
Krishna ಜನ್ಮಾಷ್ಟಮಿಗೆ ಕೃಷ್ಣಗೆ ಪ್ರಿಯವಾದದ್ದು ಅವಲಕ್ಕಿ ಬಳಸಿ ಅವಲಕ್ಕಿ ಲಡ್ಡು ಹೇಗೆ ಮಾಡೋದಂತ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ನೋಡಿ, ನಾನು ಗಟ್ಟಿ ಅವಲಕ್ಕಿ ತಗೊಂಡಿದ್ದೀನಿ. ಒಂದು ಬೌಲ್ ಆಗುವಷ್ಟು ಗಟ್ಟಿ ಅವಲಕ್ಕಿ, ಹಾಗೆಯೇ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ತಗೊಂಡಿದ್ದೀನಿ. ನೀವು ಯಾವ ಡ್ರೈ ಫ್ರೂಟ್ಸ್ ಇದೆಯೋ ಅದು ಡ್ರೈ ಫ್ರೂಟ್ಸ್ ತಗೊಳ್ಳಿ. ಇದಿಷ್ಟಿತ್ತು, ಇದನ್ನು ತಗೊಂಡಿದ್ದೀನಿ. ಹಾಗೆಯೇ ಕೊಬ್ಬರಿ ಒಂದು ಅರ್ಧ ಹೋಳಷ್ಟು ಕೊಬ್ಬರಿನ, ಒಣಗೊಬ್ಬರಿನ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಬೌಲಷ್ಟು ಬೆಲ್ಲ ತಗೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಪೌಡ್ರು. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ ಬಿಸಿಯಾಗಿದೆ. ನಾನು ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ತಿದ್ದೀನಿ ಅವಲಕ್ಕಿ ಹುರಿಯೋದಕ್ಕೋಸ್ಕರ. ನೀವು ಹಾಗೇನಾದರೂ ಹುರ್ಕೋಬೋದು, ಇಲ್ಲ ತುಪ್ಪ ಹಾಕಾದ್ರೂ ಹುರ್ಕೋಬೋದು. ತುಪ್ಪ ಹಾಕಿ ಹುರ್ಕೊಂಡ್ರೆ ಘಮ ಚೆನ್ನಾಗಿರುತ್ತೆ, ಹಂಗಾಗಿ ತುಪ್ಪ ಹಾಕಿದ್ದೀನಿ. ತುಪ್ಪ ಬಿಸಿಯಾಗಲಿ. ತುಪ್ಪ ಬಿಸಿಯಾಗಿದೆ. ನಾನು ತಗೊಂಡಂತಹ ಅವಲಕ್ಕಿನ ಹಾಕ್ತಾಯಿದ್ದೀನಿ. ನೀವು ಮೀಡಿಯಮ್ ಸೈಜ್ ಅವಲಕ್ಕಿ ತಗೊಳ್ಳಿ, ಇಲ್ಲ ಗಟ್ಟಿ ಅವಲಕ್ಕಿ ತಗೊಳ್ಳಿ. ಪೇಪರ್ ಅವಲಕ್ಕಿ ತಗೋಬೇಡಿ, ಗಟ್ಟಿ ಅವಲಕ್ಕಿ ತಗೊಂಡಿದ್ದೀನಿ ನಾನು. ಅದನ್ನು ನೀಟಾಗಿ ಹುರ್ಕೊಳ್ಳೋಣ. ಕಪ್ಪಗಾಗಬಾರ್ದು, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕಾಗುತ್ತೆ. ಅವಲಕ್ಕಿ ನೋಡಿ ಎಷ್ಟು ಹುರಿದಿದ್ದೀನಿ, ಇಷ್ಟಾದರೆ ಸಾಕಾಗುತ್ತೆ. ನೋಡಿ ಹಾವು ಥರ ಆಗಿದೆ ಅವಲಕ್ಕಿನ. ಈಗ ಇದನ್ನು ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನಾನೇನು ಅವಲಕ್ಕಿ ಹುರಿದಿದ್ದಲ್ಲ ಅದೇ ಪ್ಯಾನ್ಗೆ ಕೊಬ್ಬರಿ ಹಾಕಿದ್ದೀನಿ ನಾನು. ಕೊಬ್ಬರಿನ ಹುರಿಯೋಣ ಸ್ವಲ್ಪ, ಅದು ಅಷ್ಟೇ ಜಾಸ್ತಿ ಹುರಿಬಾರ್ದು, ಲೈಟಾಗಿ ಬಿಸಿ ಆದರೆ ಸಾಕಾಗುತ್ತೆ. ಕೊಬ್ಬರಿನೂ ಹುರಿದಿದ್ದಾಗಿದೆ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ. ಇದನ್ನ ಒಂದು ಪ್ಲೇಟ್ಗೆ ನಾನು ಎತ್ಕೊಳ್ತಾ ಇದ್ದೀನಿ. ಇದೇ ಬಾಣಲೆಗೆ ನಾನು ಒಂದು ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ, ದ್ರಾಕ್ಷಿ ಗೋಡಂಬಿನ ಹುರ್ಕೊಳೋದಕ್ಕೋಸ್ಕರ. ತುಪ್ಪ ಬಿಸಿಯಾಗಿದೆ. ಇದಕ್ಕೆ ನಾನು ತಗೊಂಡಂತಹ ದ್ರಾಕ್ಷಿ ಗೋಡಂಬಿ ಏನಿತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಗೋಡಂಬಿ ಮತ್ತು ಬಾದಾಮಿನ ಕಟ್ ಮಾಡಿ ಹಾಕಿದ್ದೀನಿ, ದ್ರಾಕ್ಷಿ ಹಾಗೆ ಹಾಕಿದ್ದೀನಿ. ನಿಮ್ಗೆ ಹಾಗೆ ಬೇಕಂದ್ರೆ ಹಾಗೆ ಹಾಕ್ಕೊಳ್ಳಿ, ಇಲ್ಲ ಕಟ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಲ್ಲ ಕಡೆಯೂ ಇದು ಸಿಗುತ್ತೆ ಬಾಯಿ ತಿನ್ನೋಕ್ಕೆ. ಇದ್ರ ಚೆನ್ನಾಗಿ ಹುರ್ಕೊಳ್ಳೋಣ, ದ್ರಾಕ್ಷಿ ಉಬ್ಬೋವರೆಗೂ ಹುರ್ಕೊಳ್ಳೋಣ. ನೋಡಿ ದ್ರಾಕ್ಷಿ ಎಲ್ಲನ ನೀಟಾಗಿ ಉಬ್ಬಿದೆ ಮತ್ತು ಬಾದಾಮಿ ಗೋಡಂಬಿ ಅದು ಫ್ರೈ ಆಗಿದೆ. ಈಗ ಇದನ್ನು ನಾನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಮತ್ತು ಅದೇ ಬಾಣಲಿಗೆ ನಾನು ತಗೊಂಡಂಥ ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಒಂದು ಮುಕ್ಕಾಲು ಬೌಲಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ, ಜಾಸ್ತಿ ಬೇಡ, ಸ್ವಲ್ಪ ಮಾಡ್ತಾಯಿದ್ದೀನಿ. ಹಂಗಾಗಿ ಒಂದು ಮುಕ್ಕಾಲು ಬೌಲು ಬೆಲ್ಲ ಹಾಕ್ತಿದ್ದೀನಿ. ಸ್ವಲ್ಪ ನೀರು ಹಾಕೋಣ, ಜಾಸ್ತಿ ಬೇಡ. ಬೌಲಲ್ಲಿ ಒಂದು ಅರ್ಧ ಬೌಲಷ್ಟು ನೀರು ಹಾಕ್ತಾಯಿದ್ದೀನಿ ನೋಡಿ. ಜಾಸ್ತಿ ಏನು ಬೇಡ, ಬೆಲ್ಲ ಕರ್ಗೋಕ್ಕೋಸ್ಕರ ನೀರು ಹಾಕಿದ್ರೆ ಸಾಕಾಗುತ್ತೆ. ನಾನೇನು ಪಾಕ ಮಾಡೋಂಗಿಲ್ಲ, ಬೆಲ್ಲ ಕರಗಿಸ್ಕೊಂಡ್ರೆ ಸಾಕು. ಬೆಲ್ಲ ನೀಟಾಗಿ ನೀರಲ್ಲಿ ಮಿಕ್ಸ್ ಆಗೋಷ್ಟೊತ್ತಿಗೆ ನಾವು ಅದೇನು ಜಾಸ್ತಿ ಪಾಕ ಏನು ಬರೋದು ಬೇಡ, ಸುಮ್ಮನೆ ಜಸ್ಟ್ ಮಿಕ್ಸ್ ಆದರೆ ಸಾಕಾಗುತ್ತೆ. ಬೆಲ್ಲ ಎಲ್ಲ ನೀರಲ್ಲಿ ಕರಗಿದ್ರೆ ಸಾಕಾಗುತ್ತೆ. ಅಷ್ಟೊತ್ತಿಗೆ ನಾವು ಹುರ್ಕೊಂಡಂಥ ಅವಲಕ್ಕಿ ಮತ್ತು ಕೊಬ್ಬರಿ ಏನಾಯ್ತು ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಈಗ ನಾನು ರುಬ್ಕೊಳ್ಳೋದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೆ. ಮಿಕ್ಸಿ ಜಾರ್ಗೆ ಹುರಿದಂಥ ಅವಲಕ್ಕಿ ಹಾಕ್ತಾಯಿದ್ದೀನಿ. ಇದ್ರ ಜೊತೆಲೆ ನಾನು ಕೊಬ್ಬರಿನೂ ಹಾಕ್ತಾಯಿದ್ದೀನಿ. ಸಪ್ರೇಟ್ ಬೇಕಾದ್ರೆ ಸಪ್ರೇಟ್ ರುಬ್ಕೊಳ್ಳಿ ಎರಡೂ, ಇಲ್ಲ ಕೊಬ್ಬರಿ ರುಬ್ಬಲ್ಲ ಅಂದರೆ ನೀವು ಸಣ್ಣದಾಗಿ ತುರ್ಕೊಂಡ್ರೆ ಸಾಕಾಗುತ್ತೆ. ನಾನು ಸ್ವಲ್ಪ ದಪ್ಪನೇ ತುರಿದಿದ್ದೆ ರುಬ್ಬೋಕ್ಕೋಸ್ಕರನ, ಹಂಗಾಗಿ ಎರಡೂ ನೋಡಿ ಕೊಬ್ಬರಿನೂ ಮತ್ತು ಅವಲಕ್ಕಿ ಎರಡೂ ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ.
ಇದ್ರ ಜೊತೆನೆ ನಾನು ನಾಲ್ಕು ಏಲಕ್ಕಿ ತಗೊಂಡು ಕುಟ್ಟಿಟ್ಕೊಂಡಿದ್ದೆ, ಅದನ್ನು ಹಾಕ್ತಿದ್ದೀನಿ. ಎಲ್ಲನೂ ಪೌಡ್ರ್ ಮಾಡ್ಕೊಂಡು ಬರೋಣ. ಎಲ್ಲ ಎಲ್ಲ ನೀಟಾಗಿ ಕರಗಿದೆ. ಇದು ನಾನು ಬೇರೆ ಪಾತ್ರೆಗೆ ಸೋಸ್ಕೊಳ್ತೀನಿ. ಬೆಲ್ಲದಲ್ಲಿ ಏನಾದ್ರು ಕಸ ಕಡ್ಡಿ ಏನಾದ್ರು ಇದ್ದರೆ ಅದನ್ನು ಸಪ್ರೇಟ್ ಮಾಡೋದಕ್ಕೋಸ್ಕರ ಸೋಸ್ಕೊಳ್ತೀನಿ. ರುಬ್ಬಿರೋಂಥ ಪೌಡ್ರು ರೆಡಿಯಾಗಿದೆ ನೋಡಿ. ತರ್ತರಿಯಾಗಿ ರುಬ್ಕೊಳ್ಳಿ, ಜಾಸ್ತಿ ನುಣ್ಣಗೆ ರುಬ್ಕೊಳೋದು ಬೇಡ. ಇಷ್ಟು ತರ್ತರಿ ಇದ್ದರೆ ಸಾಕಾಗುತ್ತೆ. ಈಗಿದೆ ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಪೌಡ್ರನ್ನ ಒಂದು ತಟ್ಟೆಗೆ ಹಾಕಿದ್ದೀನಿ. ನಾನೇನು ಡ್ರೈ ಫ್ರೂಟ್ಸ ಹುರಿದಿಟ್ಕೊಂಡಿದ್ನಲ್ಲ, ಆ ಡ್ರೈ ಫ್ರೂಟ್ಸ್ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಹಾಗೆ ಎತ್ತಿಡ್ತೀನಿ, ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ನಾನು ಬೆಲ್ಲ ಸೋಸಿಟ್ಕೊಂಡಿದ್ನಲ್ಲ, ಆ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು, ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೇ ನಾವು ಉಂಡೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಕಟ್ಕೊಳ್ಳೋಣ. ಸ್ವಲ್ಪ ಬಿಸಿ ಇರಲಿ, ಜಾಸ್ತಿ ಬಿಸಿ ಇರಬಾರ್ದು, ಸ್ವಲ್ಪ ಬಿಸಿ ಇದ್ದರೆ ಸಾಕಾಗುತ್ತೆ. ನೋಡಿ, ಎಲ್ಲ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡೋಣ. ಸ್ವಲ್ಪ ಹಾಕ್ಕೊಂಡು ಬೆಲ್ಲ ರುಚಿ ಏನು ನೋಡೋಂಗಿರಲ್ಲ, ನಾವು ಕರೆಕ್ಟಾಗಿ ಅಳತೆ ತಗೊಂಡ್ರೆ ಕರೆಕ್ಟಾಗಿರುತ್ತೆ. ನಾನು ಇವತ್ತು ಅಳತೆ ಕರೆಕ್ಟಾಗಿ ತಗೊಂಡಿದ್ದೀನಿ, ಹಾಗಾಗಿ ರುಚಿ ಏನು ನೋಡೋಂಗಿರಲ್ಲ, ಕರೆಕ್ಟಾಗಿರುತ್ತೆ ನೋಡಿ. ಈಗ ಇನ್ನೂ ಸ್ವಲ್ಪ ಹಾಕ್ಕೊಳ್ಳೋಣ ಬೆಲ್ಲದ ನೀರು. ಕೃಷ್ಣಂಗೆ ತುಂಬ ಇಷ್ಟವಾದಂಥದ್ದು ಇದು ಅವಲಕ್ಕಿ ಲಡ್ಡು ಅಂದರೆ ತುಂಬ ತುಂಬಾ ಇಷ್ಟ ಕೃಷ್ಣಂಗೆ. ಯಾಕಂದರೆ ಅವಲಕ್ಕಿ ಅಂದರೆ ಪಂಚಪ್ರಾಣ ಕೃಷ್ಣಂಗೆ. ಹಂಗಾಗಿ ಇವತ್ತು ಕೃಷ್ಣ ಜನ್ಮಾಷ್ಟಮಿಗೆ ಅವಲಕ್ಕಿ ಲಡ್ಡು ಮಾಡಿ ತೋರಿಸೋಣ ಅಂತ ನಾನು ಇವತ್ತು ಅವಲಕ್ಕಿ ಲಡ್ಡು ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಉಂಡೆ ಕಟ್ಟೋಕ್ಕೂ. ಇದನ್ನ ಈ ಥರನ ರವೆ ಉಂಡೆ ಟೈಪಲ್ಲಿ ನೀಟಾಗಿ ಕಟ್ಕೊಂಡು ಬರೋಣ. ನೋಡಿ ಎಷ್ಟು ನೀಟಾಗಿ ಬರುತ್ತೆ. ಇದೇ ರೀತಿ ಎಲ್ಲ ಉಂಡೆನೂ ಕಟ್ಕೊಂಡು ಬರೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಾನು ಯಾವ ರೀತಿ ಕೃಷ್ಣಗೆ ಪ್ರಿಯವಾದಂಥ ಅವಲಕ್ಕಿ ಲಡ್ಡು ಮಾಡಿದೆ ಅಂತ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.